Hi friends, welcome to KPS Properties in Mysuru. ನಾನಿವತ್ತು ನಿಮಗೆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಮೂಡ ಅಲಾಟೆಡು 20-30 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಹಾಗೆ 30 ಫೀಟ್ ರೋಡು, ನಿಯರ್ ರಿಂಗ್ ರೋಡ್ ಇದೆ. ಇದು ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ವಿತ್ ಫುಲ್ಲಿ ಫರ್ನಿಶ್ಡ್ ಮಾಡಿರುವಂಥ ಮನೆ ಇದು. ನೀವು ನೋಡ್ತಿದ್ದೀರಾ ಫ್ರಂಟ್ ಎಲಿವೇಷನ್ನು. ಮುಡಾ ಅಲಾಟೆಡ್ ಸೈಟು, ಈ ಸೌತ್ ಸೈಟು, ಈಸ್ಟ್ ಡೋರ್ ಮಾಡಿದ್ದಾರೆ. ಹಾಗೆ ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಯಾರೆಲ್ಲ ಒಂದು ಮನೆ ತೊಗೊಳ್ಬೇಕು, 30-40 ದೊಡ್ಡದು, 20-30 ಚಿಕ್ಕದು, ಯಾವುದೋ ಒಂದು ಪುಟ್ಟ ಮನೆ ಬೇಕು 3 BHK ಅನ್ನೋರು ಈ ಮನೆನ ಪೂರ್ತಿ ವಿಡಿಯೋ ನೋಡಿ. ಯಾಕೆಂದರೆ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವುದು ಏನೇನು ಎಲ್ಲೆಲ್ಲಿ ಏನೇನು ಯಾವ ಥರ ಬಂದಿದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅಂತ ನಾನು ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ ನೋಡಿ. ನಿಮಗೆ ಇಲ್ಲಿ ಫೋರ್ ವೀಲರು ನಿಲ್ಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರು ಇಲ್ಲಿ ಔಟ್ ಸೈಡ್ ನಿಲ್ಸ್ಕೋಬೋದು, ಇನ್ಸೈಡು ನಿಮಗೆ ಟೂ ವೀಲರ್ನ ನಿಲ್ಸ್ಕೋಬೋದು. ಅದ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ಸೌತ್ ಫೇಸಿಂಗಲ್ಲಿ ಯಾವ ಥರ ಒಂದು ಪ್ಲ್ಯಾನ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಇನ್ಸೈಡು ನಿಮಗೆ ಟೂ ವೀಲರು, ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು, 2ರಿಂದ 3 ಟೂ ವೀಲರ್ನ. ನೋಡಿ, ಇಲ್ಲಿ ಟೂ ವೀಲರ್ನ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ಪೂರ್ವಕ್ಕೆ ಮಾಡಿದ್ದಾರೆ, ಈಸ್ಟ್ಗೆ ಮೇನ್ ಡೋರ್ ಮಾಡಿದ್ದಾರೆ. ಇದು ಕೂಡ ಟೀಕ್ ಇದೆ. ಹಾಗೆ ನಿಮಗೆ ಫ್ರಂಟು ಕೂಡ ಜಾಗ ಬಿಟ್ಟಿದ್ದಾರೆ, ಗಾಳಿ ಬೆಳಕಿಗೆ ಫ್ರಂಟು ಜಾಗ ಇದೆ. ನೋಡಿ, ನಿಮಗೆ ಇಲ್ಲಿ 2 ಅಡಿ ಜಾಗ ಬಿಟ್ಟಿದ್ದಾರೆ. ಏಕೆಂದರೆ ನಾನು ಕೆಲವೊಂದು ಕಡೆ ವೀಡಿಯೋಸ್ಗಳನ್ನ ಮಾಡ್ತಾಯಿರ್ತೀನಿ, ಒಬ್ಬೊಬ್ರದ್ದು ಒಂದೊಂದು ಥರ ಐಡಿಯಾಸ್ ಇರುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಏಕೆಂತಂದರೆ ಒಬ್ಬೊಬ್ರದ್ದು ಒಂದು ಐಡಿಯಾ ಇದ್ದಾಗ ನಿಮ್ಗೇನಾಗುತ್ತೆ, ಎಲ್ಲ ಮಿಕ್ಸ್ ಮಾಡಿ ನಿಮ್ಮದು ಒಂದು ಸೌತ್ ಸೈಟ್ ಇದ್ದಾಗ ನೀವು ಪ್ಲ್ಯಾನ್ ಮಾಡ್ಬೋದು. ಆ ಥರ ಒಂದು ಪರ್ಪಸಲ್ಲಿ ಹೇಳ್ತಾಯಿದ್ದೀನಿ. ಗ್ರಾನೈಟ್ ಫ್ಲೋರಿಂಗ್ ಇದೆ. ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ TV cabinet, POP ಕೂಡ ಮಾಡಿದ್ದಾರೆ. ಹಾಗೆ TV cabinet. ಇದು ಬಂದು ಸೌತ್ಗೆ ಸ್ಟ್ಯಾಂಡರ್ಡ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸೌತ್ ಫೇಸಿಂಗ್ ಸೈಟ್ಗೆ ಸ್ಟ್ಯಾಂಡರ್ಡ್ ಪ್ಲ್ಯಾನ್ ಇದು.
ಹಾಗೆ ಅದ್ರ ಪಕ್ಕದಲ್ಲೇ ನಿಮಗೆ UPS point ಮಾಡಿದ್ದಾರೆ. ಹಾಗೆ ಇಲ್ಲಿ ಕಿಚನ್ ಮಾಡಿದ್ದಾರೆ. ಕಿಚನು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ನಿಮಗೆ ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ಫ್ರಿಡ್ಜ್ ಇಡೋದಕ್ಕೆ ಜಾಗ ಮಾಡಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಅಟ್ಟ ಕೂಡ ಮಾಡಿದ್ದಾರೆ. ನಾನು ಯಾವುದೇ ಥರದ ಲೈಟ್ ಕೂಡ ಆನ್ ಮಾಡಿಲ್ಲ. ಇಷ್ಟು ನಿಮಗೆ ಗಾಳಿ ಬೆಳಕು ಇದ್ದೇ ಇರುತ್ತೆ. ಅಕ್ಕಪಕ್ಕ ಎಲ್ಲ ಮನೆ ಆಗಿದೆ. ನಿಮಗೆ ವಿಜಯನಗರ ಅಂತ ಅಂದರೆ ಗೊತ್ತಿರುತ್ತೆ, ಏಕೆಂದರೆ ತುಂಬ ಫಾಸ್ಟಾಗಿ ಡೆವಲಪ್ಮೆಂಟ್ ಆಗ್ತಿರೋ ಏರಿಯಾ ಇದು. ನೋಡಿ, ಇದು ಕೆಳಗಡೆ ಇರುವಂಥ ರೂಮ್ ಇದು. ಇದಕ್ಕೆ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ. ನೋಡಿ, ಪೂಜಾ ರೂಮು ನಿಮಗೆ ಈಸ್ಟ್ಗೆ ಮಾಡಿದ್ದಾರೆ. ಹಾಗೆ ನಿಮಗೆ ಡೈರೆಕ್ಟು ಸ್ಕೈ ಟಾಪು ಓಪನ್ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಗ್ಲಾಸು. ಹಾಗೆ ಪೂಜಾ ರೂಮು ಈಸ್ಟ್ ಫೇಸಿಂಗ್ಗೆ ಮಾಡಿದ್ದಾರೆ. ಇದು ಕೂಡ ಟೀಕ್ ಇದೆ. ಮತ್ತು ನಿಮಗೆ ಬ್ಯಾಕ್ ಸೈಡು ಯುಟಿಲಿಟಿ ಹಾಗೆ ಜನರಲ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಇಲ್ಲಿ ವೆಸ್ಟರ್ನ್ ಕಮೋಡು, ಹಾಗೆ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಮತ್ತು ನಿಮಗೆ ಯುಟಿಲಿಟಿ ಹಾಗೆ ಸಂಪು, ಈಶಾನ್ಯ ಮೂಲೆಯಲ್ಲಿ ಸಂಪಿದೆ. 8000 ಲೀಟರ್ ಕೆಪಾಸಿಟಿ ಸಂಪಿದೆ. ಹಾಗೆ ವಾಷಿಂಗ್ ಮಿಷಿನ್ಗೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ ಕೂಡ ನೀವು ಇಲ್ಲಿ ಇಟ್ಕೋಬೋದು. ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದೆ ಫುಲ್ಲಿ ಫರ್ನಿಶ್ಡ್ ಅಂತ. ಅಂದರೆ ಫುಲ್ಲಿ ಫರ್ನಿಶ್ಡ್ ಅಂತಂದರೆ ನಿಮಗೆ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಯಾರೆಲ್ಲ ಒಂದು ಪ್ರಾಪರ್ಟಿ ತಗೋಬೇಕು, ತಗೊಂಡು ಕೆಲವೊಬ್ಬರು ಇನ್ವೆಸ್ಟ್ಮೆಂಟ್ ಮಾಡಿ ಬಾಡಿಗೆ ಕೊಡಬೇಕು ಅನ್ನೋರು ಇದ್ದಾರೆ. ಅಂಥವರು ಪ್ರಾಪರ್ಟಿನ ನೋಡಿ, ಈ ಪ್ರಾಪರ್ಟಿ ವಿಡಿಯೋನ ಫುಲ್ ನೋಡಿ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ನನಗೆ. ನೋಡಿ, ಇಲ್ಲಿ ಕಾಟ್ ಮಾಡಿದ್ದಾರೆ. ಸೌತಲ್ಲಿ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ, ಕಾಟು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಿಮಗೆ ಅಟ್ಯಾಚ್ ಕೂಡ ಬರುತ್ತೆ. ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. Vijayanagar 4th stage 2nd phase near ring road ಹತ್ರ ಬರುತ್ತೆ ಇದು.
ಸ್ಟೋರೇಜ್ ಕೂಡ ಇದೆ ಕಾಟಲ್ಲಿ. ಹಾಗೆ ಇನ್ನೂ subscribe ಆಗಿಲ್ಲ ಅಂದರೆ ದಯವಿಟ್ಟು ಯೋಚನೆ ಮಾಡಬೇಡಿ, ನಿಮಗೆ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು subscribe ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಯಾಕೆಂತಂದರೆ ಸಪೋರ್ಟ್ ಮಾಡಿ. ಏನೋ ಒಂದು ನೋಡಬೇಕು ಅಂತ ನೋಡಬೇಡಿ, ಇಷ್ಟಪಟ್ಟು ನೋಡಿ. ಯಾಕೆಂದರೆ ಇಷ್ಟಪಟ್ಟು ನೋಡಿದಾಗಲೇ ನಿಮಗೆ ಒಂದು ಇಂಟ್ರೆಸ್ಟ್ ಬರುತ್ತೆ. ಏನೋ ಹೇಳ್ತಾವನೆ ನೋಡಬೇಕು ಅಂತ ದಯವಿಟ್ಟು ನೋಡಬೇಡಿ. ನೋಡಿ, ಇದು general attach room with full wall tile ಹಾಕಿದ್ದಾರೆ. ಹಾಗೆ ನನ್ನ ವೀಡಿಯೋಸ್ಗಳು ಯಾವ ರೀತಿ ಬರ್ತಾಯಿದೆ ಅದು ರೀತಿ ಅದು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ಬ್ಯಾಡ್ ಕಮೆಂಟೆಲ್ಲ ಮಾಡಬೇಡಿ ದಯವಿಟ್ಟು. ಏನೋ ನಮ್ಮ ಸಬ್ಸ್ಕ್ರೈಬರು ನೋಡ್ತಿರೋರು ಏನೋ ಒಂದು ಫೀಡ್ಬ್ಯಾಕ್ ಕೊಡಲಿ ಅಂತ ಕೇಳ್ತೀವಿ ಅಷ್ಟೇ ನಿಮಗೆ. ಕೆಲವೊಬ್ಬರು ಅದನ್ನು ಅಡ್ವಾಂಟೇಜ್ ತೊಗೊಂಡು ಮಿಸ್ಯೂಸ್ ಮಾಡ್ತಾರೆ, ದಯವಿಟ್ಟು ಮಿಸ್ಯೂಸ್ ಮಾಡಬೇಡಿ. ನೋಡಿ, ಅದು ಒಂದು ಬೆಡ್ರೂಮ್ ಆದರೆ ನಿಮಗೆ ಇಲ್ಲಿ ಇದು ಕೂಡ ನಿಮಗೆ ಮಾಸ್ಟರ್ ಬೆಡ್ರೂಮು ವಿತ್ ಬಾಲ್ಕನಿ ಇದೆ. ಹಾಗೆ ಕಾಟ್ ಕೂಡ ಮಾಡಿದ್ದಾರೆ, ಇದಕ್ಕೂ ಅಟ್ಯಾಚ್ ಇದೆ, ಇದಕ್ಕೂ ಕೂಡ ಸ್ಟೋರೇಜ್ ಕೊಟ್ಟಿದ್ದಾರೆ. ಇದು ಬಾಲ್ಕನಿ ಡೋರು, ಇಲ್ಲಿ ನಿಮಗೆ ವಾರ್ಡ್ರೋಬ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ 98 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಡೋರ್ಸ್ ಎಲ್ಲ ಹಾಕ್ಕೊಡ್ಬೇಕು ಅಂದರೆ ಬಾತ್ರೂಮ್ಗೆ ಡೋರ್ಸ್ ಯಾವುದೂ ಕೂಡ ಫಿಟ್ ಮಾಡಿಲ್ಲ, ಮಾಡಿಕೊಡ್ತಾರೆ. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಅಂತ ತೋರಿಸ್ತೀನಿ. ಇದು ಬಂದು ಬಾಲ್ಕನಿ. ಟೆರೆಸ್ ಮೇಲ್ಗಡೆ ಹೋದರೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಏಕೆಂದರೆ ನಮಗೆ ಸುಮಾರು ವೀಡಿಯೋಸಲ್ಲಿ ಕಮೆಂಟ್ಸ್ ಬರುತ್ತೆ, ಸರ್ ನನಗೆ ಬಾಲ್ಕನಿ ತೋರಿಸ್ತಲ್ಲ, ಸರ್ ನನಗೆ ಟೆರೆಸ್ ತೋರಿಸ್ತಲ್ಲ, ನೀವು ಸ್ವಲ್ಪ ತೋರಿಸಿ ಸರ್ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಕವರ್ ಮಾಡ್ತೀನಿ. ಏಕೆಂದರೆ ನನ್ನ ಥಿಂಕಿಂಗು ಜಾಸ್ತಿ ಲೆಂತ್ ಆದರೆ ವೀಡಿಯೋಸ್ನ ನೋಡಲ್ಲ ಅಂತ. ಬಟ್ ಒಂದು ಮನೆಗೆ ಏನೇನು ಮೇಜರ್ ಬೇಕು ಅದನ್ನು ತೋರಿಸ್ತೀನಿ ನಾನು. ನೋಡಿ, ಇದು ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಇಲ್ಲಿ ಓವರ್ ಟ್ಯಾಂಕ್ ಇದೆ. ಸೋಲಾರ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you friends, thank you very much. Next video ಮಾಡೋ ತನಕ thank you, bye bye, Jai Shriram.